ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ ಸರ್, ಆಟೋ ಒಂದು ಗಾಡಿ ಕಳಿಸ್ಬಿಡಿರಲ್ಲ?
ಹೇಳ್ರಿ. ಹೌದ್ರಿ.
ಗಾಡಿ ಎಷ್ಟು ಗಾಡಿ?
ಆರು.
ಗಾಡಿ ಮಾಡಲು?
ಹದಿನಾರು, ಹನ್ನ ಹನ್ನೊಂದನೇ ತಾರೀಕು ಎಂಟನೇ ತಿಂಗಳು ಎರಡ್ ಸಾವಿರದ ಹದಿನಾರು.
ಓನರ್ ಎಷ್ಟಾಗಿದ್ರು?
ಓನರು ನಾನು ಎರಡನೇ ಓನರ್ ಆಗಿರ್ಬೇಕು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಹಾ, ಎಲ್ಲ ಓಕೆ ಇದ್ದೇವೆ ನೋಡ್ರಿ.
ಲೋನ್ ಆಯ್ತಾನ ಗಾಡಿ ಮೇಲೆ?
ಏ, ಲೋನ್ ಇಲ್ರಿ, ಕ್ಯಾಶ್ ಐತೆ ರೀ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಗಾಡಿ ರನ್ನಿಂಗ್ ಅದು ಮೀಟ್ರ್ ಆಫ್ ಆಗಿದ್ರೆ ಹೊಡೆದು ಹಾಕಿನಲ್ರಿ.
ಮೀಟರ್ ಅಪ್ ಆಗಿದೆಯಾ?
ಹ್ಞೂ.
Tyre condition?
Tyre ಮೂರಕ್ಕೆ ಮೂರು ಸಿಲ್ಲ ಇದಾವ್ರಿ.
ಸಿಲ್ ಇದಾವ?
ಹ್ಞೂ, ಮೊನ್ನೆ ಇಂಜನ್ ಕೆಲಸ ಮಾಡಿಸಿ ಒಂದು ತಿಂಗಳಾಯ್ತು.
ಹ್ಮ್ ಎಷ್ಟು ಕೊಡುತ್ತೆ ಮೈಲೇಜ್ ಗಾಡಿದು?
ಮೈಲೇಜು ಇದು ಮೂವತ್ತು ಕೊಡ್ತದೆ ನೋಡ್ರಿ.
ಅದು ಬಜಾಜ ಇದು?
ಹಾ, ಬಜಾಜ್ ರೀ, ಬಜಾಜ್ ಲೋಕಲ್ ಗಾಡಿ.
ಲೋಕಲ್ ಗಾಡಿ.
ಹಾಂ ರೀ.
ಎಷ್ಟು ಸೀಟರ್ ಗಾಡಿ ಇದು? ಫೋರ್ ತ್ರೀ ಸೀಟರಾ?
ಇದು ಹಿಂದ ಒಂದು ನಾಲ್ಕು, ಮುಂದೆ ಒಂದು ಎರಡು.
ಹ್ಮ್ ಹ್ಮ್ ಹ್ಮ್
ಒಟ್ಟ ಟೋಟಲ್ ಅಂದ್ರೆ ಏಳು ಸೀಟ್ ಕೊಡ್ತಾವ.
ಟೈರ್ ಕಂಡೀಷನ್ ಚೆನ್ನಾಗಿದೆಯಾ?
ಹಾ, ಎಲ್ಲ ಓಕೆ ಓಕೆ ಅದ ನೋಡ್ರಿ. ಟಾಪ್ ಅಸ್ತರು, ಟೇಪ್ ಬಾಕ್ಸ್, ಲೈಟಿಂಗ್ ಗೀಟಿಂಗ್ ಎಲ್ಲ ಡೆಕೋರೇಷನ್ ಐತ್ರಿ.
ಹ್ಮ್ ಲೈಟಿಂಗ್ಸ್ ಇದೆಯಾ?
ಹಾ, ಲೈಟಿಂಗ್ ಇದಾವ್ರಿ, ಎಲ್ಲ ಅಷ್ಟ ಐತ್ರಿ.
ಹ್ಮ್ ಎಲ್ ಪಿ ಜಿನ ಏನಣ್ಣ ಇದು ಗಾಡಿ?
ಹಾ ರೀ.
ಎಲ್ ಪಿ ಜಿನ ಏನು ಗಾಡಿ ಇದು?
ಡೀಸೆಲ್ ಗಾಡಿ ರೀ.
ಡೀಸೆಲ್ ಗಾಡಿನಾ?
ಹಾ, ಡೀಸೆಲ್ ಗಾಡಿ.
ನೀವು ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದ್ರು ಮಾಡಿಸಿದ್ರೆ ಗಾಡಿಗೆ?
ಹಾ, ಮಿಡ್ಸಿ ಮಾಡ್ಸಿವ್ರಿ, ಮೊನ್ನೆ ಮಾಡ್ಸಿನ್ರಿ. ಟಾಪ್ ಅಸ್ತರ ಅದು ಫಸ್ಟಿಗೆ ತಗೊಂಡಾಗ ಏನಿದಿಲ್ರಿ, ನಾವ್ ಮೊನ್ನೆ ಮಾಡ್ಸಿನ್ರಿ. ಒಂದ್ ಲಕ್ಷ ಹತ್ತು ಸಾವಿರ ಖರ್ಚು ಬಂದ್ರಿ ಅದಕ್ಕೆ ಮಾಡ್ಸಕ್.
ಹೌದಾ?
ಇಂಜನ್ ಕೆಲಸ ಬಂತು, ಟಾಪ್ ಅಸ್ತರ ಬಂತು, ಎಲ್ಲಷ್ಟು ಬಂತು. ಒಂದ್ ಹತ್ತು ಬಂದ್ರಿ ಖರ್ಚು. ಒಂದ್ ಲಕ್ಷ ಇಪ್ಪತ್ತೊಂದ್ ಸಾವಿರ ಗಾಡಿ ತಗೊಂಡೇನ್ರಿ.
ಹಾಂ ಹಾಂ ಹಾಂ
ಎಲ್ಲ ಮಾಡ್ಸಿ ಗೇಸಿ ಏನಂದ್ರ ಎರಡ್ ಮೂವತ್ತ್ ಬಿದ್ದಂಗ ಐತ್ರಿ ನನಗ. ಅಂದ್ರನು ದುಡ್ಕಂದಿವಲ್ರಿ, ಮತ್ತೆ ಅಷ್ಟ್ ರೇಟಿಗೆ ಹೋಗಲ್ಲ.
ಹೌದೌದು.
ಹಾ, ಅದು ಏನು ಚೂರ್ ಹೆಚ್ಚು ಕಡಿಮೆ ಮಾಡಿ ಕೊಡೋದ್ರಿ.
ಲೊಕೇಶನ್ ಗಾಡಿ ಇರೋದು?
ಇದು ಕಾಡಂಗೇರ.
ಯಾವುದು?
ಕಾಡಂಗೇರಿ, ಕಾಡಂಗೇರಿ ಅಂತ್ರಿ.
ಜಿಲ್ಲೆ ಯಾವುದು?
ಯಾದಗಿರ.
ಯಾದಗಿರಿನಾ?
ಹಾ, ವಡಿಗೇರಿ ತಾಲೂಕು.
ಎಷ್ಟು ಹೇಳ್ತೀರಣ್ಣ ಗಾಡಿಗೆ ರೇಟು?
ರೇಟು ನಾನು ಒಂದು ಎಪ್ಪತ್ತೈದು ಹೇಳ್ತೀನಿ ರೀ.
ಹಾಂ.
ಏನೋ ಚೂರು ಹೆಚ್ಚು ಕಡಿಮೆ ಮಾತಿ ಕುಂತಾಗಾದ್ರೆ ಒಂದ್ ಐದ್ ಹತ್ತು ಸಾವಿರ ರೂಪಾಯಿ ಕಡಿಮೆ ಆತ್ರಿ.
ಈಗ ಎಪ್ಪತ್ತೈದು ಹೇಳ್ತಿದ್ದೀರಾ?
ಹಾ, ಒಂದ್ ಎಪ್ಪತ್ತೈದು ಹೇಳ್ತೀನಿ ರೀ. ಇನ್ಶೂರೆನ್ಸ್ ನಾನೇ ಮಾಡಿಸಿ ಕೊಡ್ತೀನಿ ರೀ.
ಹಾಂ ಹಾಂ ಹಾಂ
ಮತ್ತೆ ಇನ್ಶೂರೆನ್ಸ್ ಅವ್ರು ಮಾಡ್ಸಿದ್ವಿ ಅಂದ್ರ ಒಂದು ಒಂದು ಅರವತ್ತೈದಕ್ಕೆ ಬಿಡ್ತೇನೆ ರೀ.
ಫೈನಲ್ ಇದು ಒಂದು ಅರವತ್ತೈದು?
ಹಾ ಹಾ ಒಂದು ಅರವತ್ತೈದು ಫೈನಲ್ ಬಿಡ್ತೇನೆ ರೀ.
ಒಂದು ಲಕ್ಷ ಅರವತ್ತೈದು ಸಾವಿರ.
ಹಾ, ಒಂದ್ ಲಕ್ಷ ಅರವ ಅರವತ್ತೈದು ಸಾವಿರ.
ಓಕೆ, ಅಪ್ಡೇಟ್ ಮಾಡ್ತೀವಿ ನಾ ಗಾಡಿ.
ಹಾ, ಮಾಡ್ರಿ ಮೇಡಮ್, ಮಾಡ್ರಿ ಸರ್.
ನಮ್ಮ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹಾ, ಹೆಚ್ಚು ಕಡಿಮೆ ಮಾಡಿ ಕೊಡೋಣ ರೀ.
ಓಕೆ.